ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಸುಮಾರು ಹತ್ತು ಹನ್ನೊಂದು ವರ್ಷಗಳ ಹಿಂದೆ ಕಲ್ಯಾಣ ಕರ್ನಾಟಕ ಭಾಗ ಅಂದ್ರೆ ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿಗಾಗಿ ಮೂರ್ನೂರ ಎಪ್ಪತ್ತೊಂದು ಜೆ ಕಲಮನ್ನ ಜಾರಿಯನ್ನ ಮಾಡ್ತಾರೆ. ಇದು ಸಾಕಷ್ಟು ಹಿಂದುಳಿದ ಪ್ರದೇಶ ಆಗಿರುವುದರಿಂದ ಇದರ ಅಭಿವೃದ್ಧಿಗೋಸ್ಕರ ಹಲವು ನಾಯಕರು ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಸರ್ಕಾರ ಇರತಕ್ಕಂಥ ಸಂದರ್ಭದಲ್ಲಿ ತ್ರೀ ಸೆವೆಂಟಿ ಜೆ ಅನ್ನ ಜಾರಿಗೆ ಮಾಡಿದ್ರು. ಆದ್ರೆ ನಿಜವಾಗ್ಲೂ ಕೂಡ ಜಾರಿ ಮಾಡಿರ್ತಕ್ಕಂಥ ಯೋಜನೆ ಪರಿಪೂರ್ಣವಾಗಿ ಅನುಷ್ಠಾನಕ್ಕೆ ಬಂತ ಇಲ್ಲ, ಅಷ್ಟೊಂದು ಪರಿಣಾಮಕಾರಿಯಾಗಿ ಜಾರಿ ಜಾರಿ ಬಂದಿಲ್ಲ ಅನ್ನೋದು ಕೂಡ ಸಾಕಷ್ಟು ಜನರ ವಾದ. ಆದ್ರೆ ಇತ್ತೀಚೆಗೆ ಬೆಂಗಳೂರಿನಾದ್ಯಂತ ಕೆಲವು ಹಸಿರು ಪ್ರತಿಷ್ಠಾಪನೆ ಅನಿಸಿಕೊಂಡಿರ್ತಕ್ಕಂಥವ್ರು ಈ ಒಂದು ಯೋಜನೆಯಿಂದ ಉಳಿದಿರ್ತಕ್ಕಂಥ ಜಿಲ್ಲೆಯ ಜನರಿಗೆ ಸಮಸ್ಯೆಯಾಗ್ತಾ ಇದೆ ಅನ್ನುವ ವಾದ ಅವ್ರದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವರು ಇದರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಎಲ್ಲ ಸಜ್ಜನ್ನ ಮಾಡ್ಕೊಂಡಿದ್ದಾರೆ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಕಲ್ಯಾಣ ನಾಡು ವಿಕಾಸ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತಣ್ಣ ನಡಗೇರಿ ಅವರಿದ್ದಾರೆ. ಈ ವಿಷಯದ ಕುರಿತು ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ತ್ರೀ ಸೆವೆಂಟಿ ಜೆ ಜಾರಿಯಾಗಿ ಸುಮಾರು ಹತ್ತು ಹನ್ನೊಂದು ವರ್ಷಗಳಾಯ್ತು.
ಹಾಂ, ಹೌದು ಸರ್,
ಆದ್ರೆ ಸಾಕಷ್ಟು ಜನರ ವಾದ ಕೂಡ ಹೌದು ಸರ್, ಅದು ಪರಿಪೂರ್ಣವಾಗಿ ಜಾರಿಯಾಗಿಲ್ಲ, ಮತ್ತೆ ಪರ್ಫೆಕ್ಟ್ ಆಗಿ ಜಾರಿಯಾಗಿಲ್ಲ ಅನ್ನೋದು ವಾದನೂ ಕೂಡ ಹೌದು.
ಹೌದು ಸರ್, ಹಾಂ ಸರ್,
ಆದ್ರೆ ಬೆಂಗಳೂರಿನ ಕಡೆಯವರು, ಬೇರೆ ಜಿಲ್ಲೆಯವರು ಇದಕ್ಕೆ ಈಗ ವಿರೋಧ ಮಾಡೋದಕ್ಕೂ ಕೂಡ ಶುರು ಮಾಡಿದ್ದಾರೆ.
ಹಾಂ ಸರ್,
ಏನು ಉಳಿದಿರತಕ್ಕಂಥ ಜಿಲ್ಲೆಯವರಿಗೆ ಈ ಒಂದು ಯೋಜನೆಯಿಂದ ಅನ್ಯಾಯ ಆಗುತ್ತೆ. ಸುಮಾರು ಇಪ್ಪತ್ತೆರಡು ಇಪ್ಪತ್ನಾಲ್ಕು ಜಿಲ್ಲೆಯವರು, ಅದು ವಿಶೇಷವಾಗಿ ಹರಿ ಹಸಿರು ಪ್ರತಿಷ್ಠಾಪನೆಯವರು ಈಗ ಪ್ರತಿಭಟನೆಯನ್ನ ಮಾಡ್ತೀವಿ, ಇದರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾರೆ.
ಹಾಂ ಸರ್.
ಏನ್ ಹೇಳ್ತೀರಿ?
ನಾಳೆ ನಾಳೆ ಮಾಡ್ತಾ ಇದ್ದಾರೆ ಸರ್.
ಹ್ಮ್
ಈಗ ಮೊದಲನೇದಾಗಿ ಇದೇನು ತ್ರೀ ಸೆವೆಂಟಿ ಒನ್ ಜಾರಿಗೆ ಬಂದ ಸರ್, ಜಾರಿಗೆ ಬರೋ ಸಮಯದಲ್ಲೇನೆ ಅದಕ್ಕೆ ಲೋಪದೋಷಗಳಿದ್ದವು ಸರ್.
ಹ್ಮ್
ಅವಾಗೆ ಎಲ್ಲ ಹೋರಾಟಗಾರರು ಏನು ಹೇಳಿದಾರೆ ಅಂತಂದ್ರೆ ಅದು ಲೋಪದೋಷಗಳು ಸರಿಪಡಿಸಿ ಜಾರಿಗೆ ತೊಂಬಂತಂದ್ರು. ಆ ಟೈಮಿಗೆ ಲೋಪದೋಷಗಳು ಸರಿ ಜೊತೆಗೆ ಅದು ಜಾರಿಗೆ ತಂದ್ರು.
ಹ್ಮ್
ಇಲ್ಲ ಅಂತೇಳಿ ಮುಂದಿನ ದಿನಮಾನದಾಗನು ಅವೇ ಲೋಪದೋಷಗಳು ಸರಿಪಡಿಸಿ ಅಂತೇಳಿ ಹೋರಾಟ ಮಾಡ್ಕೊತ ಬಂದಿವಿ. ಮೂವತ್ತು ವರ್ಷ ಸರ್ ಇದು ತ್ರೀ ಸೆವೆಂಟಿ ಜೆ ಜಾರಿಗೆ ತರ್ಬೇಕಂತ ಹೋರಾಟ ಮಾಡಿದ್ರು. ಹತ್ತು ವರ್ಷ ಆಯ್ತು ರೀಸೆಂಟ್, ಹತ್ತು ಹನ್ನೊಂದು ವರ್ಷ ಆಯ್ತು ರೀ ಜಾರಿಗೆ ಬಂದು. ಆ ಲೋಪದೋಷಗಳು ಸರಿಪಡಿಸಿಲ್ಲ. ಸದ್ಯಕ್ಕಂತೂ ಶಿಕ್ಷಣ ಕ್ಷೇತ್ರದ ಒಂದ್ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅವಕಾಶ ಸಿಕ್ಕದ ನಮ್ಮ ಭಾಗದವ್ರಿಗೆ.
ಇಂಪ್ರೂವ್ಮೆಂಟ್ ಅನಿಸುತ್ತೆ. ಹಾ
ಮೀಸಲಾತಿದಾಗ ಇನ್ನ ಗೊಂದಲಗಳು ಅದಾವ ಸರ್.
ಹಾ
ಅವು ಏನ್ ಜಾರಿಗೆ ಬಂದ ಜಾರಿಗೆ ಬಂದ ಇಲ್ಲಿ ತನಕನೂ ಗೊಂದಲಗಳು ಅದಾವ.
ಹಾ
ಆ ಗೊಂದಲಗಳು ಬರೆಯ ಬಗೆಹರಿಸ್ತಕ್ಕಂಥ ಕೆಲಸ ಯಾರು ಮಾಡಿಲ್ಲ.
ಹಾ
ಕೇಂದ್ರ ಸರ್ಕಾರದಾಗ ಅವಾಗಿನ ಸಂಸರ ಸಂಸದರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಾಗಲಿ, ಧರ್ಮಸಿಂಗ್ ಸಾಹೇಬ್ರಾಗಲಿ, ಜೊತೆಗೆ ಲಕ್ಷ್ಮಣ್ ದರ್ಶಿ ಸರ್ ಹೋರಾಟಗಾರರು, ಇವ್ರದೆಲ್ಲ ನೇತೃತ್ವದಲ್ಲಿ ಒಂದು ಭಾಗಕ್ಕ ಮುನ್ನೂರ ಎಪ್ಪತ್ತೊಂದು ಜೆ ಸಿಕ್ಕಿ ನಮ್ಮ ಭಾಗದ ಒಂದು ದೊಡ್ಡದು ಅವಕಾಶಗಳು ಬಾಗಿಲು ತೆರೆತಂತ ನಾವು ಅನ್ಕೊಂಡಿದ್ದೀವಿ.
ಹೋರಾಟ.
ನಾವು ವಿದ್ಯಾರ್ಥಿ ದೇಶದಿಂದ ಅನ್ಕೊಂಡಿದ್ದೀವಿ. ಆ ಆ ರೀತಿ ಪರಿಣಾಮಕಾರಿಯಾಗಿ ಏನು ತ್ರೀ ಸೆವೆಂಟಿ ಒನ್ ಜಾರಿಗೆ ಬರಲಿಲ್ಲ. ಶಿಕ್ಷಣ ಕ್ಷೇತ್ರದ ಹೊರತುಪಡಿಸಿ ಉದ್ಯೋಗದ ಮೇನ್ ಮುಖ್ಯವಾಗಿ ಆಗ್ಬೇಕಿತ್ತು, ದೊಡ್ಡ ಪ್ರಮಾಣದ ಬದಲಾವಣೆ ಆಗ್ಬೇಕಿತ್ತು, ಆಗಿಲ್ಲ ಸರ್. ಈಗ ಉದ್ಯೋಗ ಕ್ಷೇತ್ರದಾಗೆ ಈಗ ಬಹಳ ಗೊಂದಲ ಅದಾವ ಸರ್. ಸ್ಟೇಟ್ ಕೆಡರ್ ಅಂತೇಳಿ, ಲೋಕಲ್ ಕೆಡರ್ ಅಂತೇಳಿ ಅವೆಲ್ಲ ತಿದ್ದುಪಡಿ ಬೇಕು.
ಹ್ಮ್
ಆ ಮೂಲಕ ಈಗ ನಿಜವಾದ ಕಲ್ಯಾಣ ಕರ್ನಾಟಕ ಆಗ್ಬೇಕಂದ್ರೆ ತ್ರೀ ಸೆವೆಂಟಿ ಒನ್ ಜೆ ತಿದ್ದುಪಡಿಗಳ ಮೂಲಕ ಬದಲಾವಣೆ ಆಗಿ ಜಾರಿಗೆ ತರಬೇಕು.
ಹ್ಮ್
ಈ ಈಗ ಈಗ ನೀವೇನ್ ಹೇಳಿದ್ರೆ ಸರ್, ಹಸಿ ಪ್ರತಿಷ್ಠಾನ ಬೆಂಗಳೂರದವರು ಅವರು ಇಪ್ಪತ್ನಾಲ್ಕು ಕ ಜಿಲ್ಲೆಗಳಿಗೂ ಈ ತ್ರೀ ಸೆವೆಂಟಿ ಒನ್ ಜೈಲಿಂದ ಅನ್ಯಾಯ ಆಗ್ತದ ಅಂತ ಹೇಳ್ತಾರ.
ಹ್ಮ್ ಹ್ಮ್ ಅನ್ಯಾಯ ಆಗುತ್ತೆ. ಯಾವ ರೀತಿ ಅನ್ಯಾಯ ಆಗುತ್ತೆ ಸರ್?
ಯಾವ ರೀತಿ ಅನ್ಯಾಯ ಆಗ್ತದ ಅಂತ ಹೇಳಿ ಅವ್ರಿಗೆ ಕೇಳಿ ಕ್ವಶನ್ ಮಾಡ್ಬೇಕು ಸರ್ ನಾವು.
ಹಾ
ಯಾಕಂತಂದ್ರ ಎಪ್ಪತ್ತೈದು ವರ್ಷ ಆಯ್ತಾರ ಸ್ವತಂತ್ರ ಬಂದು, ಅವಾಗ ಹಿಡಿದ ನಮ್ಮ ಭಾಗದೆಲ್ಲ ಹುದ್ದೆಗಳು ತೊಗೊಂಡ್ರ ನಾವೇನು ಅಂದಿಲ್ಲ.
ಹ್ಮ್ ಹ್ಮ್
ಈಗ ಹತ್ತು ವರ್ಷ ಸರ್ ನಾವ್ ಇನ್ನ ಈಗ ಅಗಲ ಹಾಕೊಂಡ್ ಕೂತೀವಿ, ಊಟನೂ ಮಾಡಿಲ್ಲ.
ಹಾ ಹ್ಮ್
ಈಗ ಅವ್ರಿಗೆ ತ್ರಾಸ ಆಗ್ಲತ್ತದ. ಅದು ಅಲ್ಲದೆ ನಾವು ಸ್ಟೇಟ್ ಕೇಡ್ರ ಲೋಕಲ್ ಕೇಡ್ರ ಅಂತ ಎರಡು ಮಾಡ ಸರ್. ನಾವು ಲೋಕಲ್ ಕೇಡ್ರದಾಗ ಇದ್ದೀವಿ.
ಹ್ಮ್
ಈ ಲೋಕಲ್ ಕೇಡ್ರದಾಗ ಹುದ್ದೆ ಕರೆದ್ರ ಅಂತಂದ್ರ ನಮಗೆ ಏಯ್ಟಿ ಪರ್ಸೆಂಟ್ ನಮ್ಗೆ ಮೀಸಲಾತಿ ಇರ್ತದೆ ಸರ್.
ಹ್ಮ್
ಟ್ವೆಂಟಿ ಪರ್ಸೆಂಟ್ ಅದರ್ ಡಿಸ್ಟಿಕ್ದವ್ರಿಗೆ ಇರ್ತದೆ ಸರ್.
ಹ್ಮ್
ಈಗ ಅವ್ರಿಗೆ ಹೆಂಗೆ ಅನ್ಯಾಯ ಆಗ್ತದೆ ಸರ್?
ಹ್ಮ್
ನಮ್ಮ ಭಾಗದ ನಮ್ಮ ಜಿಲ್ಲೆಗಳದು ಮೀಸಲಾತಿ ಹುದ್ದೆಗಳದು ನಾವು ತೊಗೊಂಡ್ರಂದ್ರೆ ಅವ್ರಿಗೆ ಹೆಂಗ್ ಇದು ಆಗ್ತದ ರೀ, ಅನ್ಯಾಯ ಆಗ್ತದ.
ಹೌದು.
ಜೊತೆಗೆ ಸ್ಟೇಟ್ ಲೆವೆಲ್ದಾಗ ಹೆಂಗದ ಅಂತಂದ್ರ ಆ ಬೇರೆ ಇಪ್ಪತ್ನಾಲ್ಕು ಡಿಸ್ಟಿಕ್ಕಿಗೆ ಅರ್ಜಿ ಕರ್ದಾರ ಅಂತಂದ್ರ, ಹುದ್ದೆಗಳಿಗೆ ಅರ್ಜಿ ಕರ್ದಾರ ಅಂತಂದ್ರ ಈಗ ಅವರಿಗೆ ನೈಂಟಿ ಟೂ ಪರ್ಸೆಂಟ್ ಅವ್ರಿಗೆ ರಿಸರ್ವೇಷನ್ ಅದ.
ಹ್ಮ್
ಅಲ್ಲಿ ಕೇವಲ ನಮ್ಗಿರೋದು ಅದರ ಡಿಸ್ಟಿಕ್ಗಳಿಗೆ ನಮಗೆ ರಿಸರ್ವೇಷನ್ ಇರ್ತಕ್ಕಂಥದ್ದು ವ್ಯವಸ್ಥೆ ಆಯ್ತಂದ್ರೆ ಬರೀ ಎಂಟು ಪರ್ಸೆಂಟ್, ಬರೀ ಎಂಟು ಪರ್ಸೆಂಟ್ ಇರ್ತಕ್ಕಂಥ ನಾವು ಇಡೀ ರಾಜ್ಯ ತುಂಬ ಇವರೇ ಹೈದರಾಬಾದ್ ಕರ್ನಾಟಕದವರು, ಕಲ್ಯಾಣ ಕರ್ನಾಟಕದವರೇ ಎಲ್ಲ ಕಡೆ ತುಂಬ್ತಾರಂತ ಅವ್ರು ಅನ್ಕೋತಾರ. ಹಂಗ ಹೆಂಗ ಆಗ್ತದ? ಈ ದಿವ್ಸ ನೀವು ನಮ್ಮ ಜಾಗಕ್ಕೆ ನಮ್ಮ ಏರಿಯಾಕ್ ಬಂದು ಕೆಲಸ ಮಾಡಿರಿ, ಹುದ್ದೆ ತೊಗೊಂಡ್ರಿ, ನಾವ್ ಏನ್ ಅಂದಿದ್ದೇವೆ ಅದೇ ರೀತಿ.
ಹೌದು.
ಈಗ ಅಖಂಡ ಕರ್ನಾಟಕದ ಇರ್ಬೇಕಂದ್ರೆ ನೀವು ನಮ್ಮಲ್ಲಿ ಬರ್ಬೇಕು, ನಾವು ನಿಮ್ಮಲ್ಲಿ ಹೋಗ್ಬೇಕು. ಮೊದಲ ಭಾವಿಕತೆ ಭಾವನೆ ತಮ್ಮಲ್ಲಿ ಇರ್ಬೇಕು.
ಹಾ
ಏನೋ ಒಂದು ಕುಟುಂಬದಾಗ ಸಹಜ ಒಬ್ರು ಹ್ಯಾಂಡಿಕ್ಯಾಪ್ ಇದ್ರು, ಒಬ್ರು ಅಪೌಷ್ಟಿಕತೆ ಬಳಲಕತಿ ಬಳಲಕತ್ತಿರಂದ್ರ ಆ ಮುಂದುವರೆದ ವ್ಯಕ್ತಿಗೆ ಮತ್ತು ಹಿಂದುಳಿದ ವ್ಯಕ್ತಿಗೆ ಸಮ ನೋಡಕ್ ಆಗಂಗಿಲ್ರಿ.
ಹಾ
ಇಬ್ಬರಿಗೆ ಮುಂದಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರೆ ಹಿಂದುಳಿದ ವ್ಯಕ್ತಿಗೆ, ಅಂಗವಿಕಲ ವ್ಯಕ್ತಿಗೆ, ಅಪೌಷ್ಟಿಕತೆ ಇರ್ತಕ್ಕಂಥ ವ್ಯಕ್ತಿಗೆ ಸ್ಪೆಷಲ್ ಏನಾದ್ರು ಕೊಟ್ರೆ ಅವರು ಸಮವಾಗಿ ಬೆಳಿತಾನ. ಈಗ ಅದೇ ರೀತಿ ನಾವು ಹ್ಯಾಂಡಿಕ್ಯಾಪ್ ಅಂತ ತಿಳ್ಕೊಂಡಿದ್ದೇವೆ ನಾವು. ನಾವು ಹಿಂದುಳಿದವ್ರು ಎಪ್ಪತ್ತೈದು ವರ್ಷ ನಮ್ಮ ಹಣಿ ಮೇಲೆ ಬರ್ದ ಇವ್ರು ಹುಟ್ಟ ಟೈಮಿಗೆ ನಾವು ನಮ್ಮ ಭಾಗದವ್ರಿಗೆಲ್ಲ ಹುಟ್ಟದ ತಕ್ಷಣ ಹೇಳ್ತೀವಿ ಅಂದ್ರೆ ಹಿಂದುಳಿದ ಜನ ಅಂತ ಹೇಳ್ತೀವಿ ನಾವು.
ಹಾ
ಇಂಥ ಜನಕ್ಕೆ ಏನೋ ಒಂದು ಸಂವಿಧಾನಬದ್ಧ ಒಂದು ಹಕ್ಕು ಸಿಕ್ಕದಂದ್ರ ನೀವು ಅದಕ್ಕೂ ವಿರೋಧ ಮಾಡ್ತೀರಿ ಅಂದ್ರೆ ನಿಮ್ಮ ಮನಸ್ಥಿತಿ ಯಾವ ರೀತಿ ಇದೆ ಅಂತ ನೀವು ಅರ್ಥ ಮಾಡ್ಕೋಬೇಕು.
ಈಗ
ಇಲ್ಲ ಅಂತಂದ್ರೆ ನೀವು ಪ್ರತಿಷ್ಠಾನದವರಲ್ಲಿ ಆ ಭಾಗದವ್ರು ನಮ್ಮ ಭಾಗಕ್ಕೆ ಬಂದು ನೀವು ಅಧ್ಯಯನ ಮಾಡ್ರಿ, ನಮ್ಮ ಜನರ ಪರಿಸ್ಥಿತಿ ಅಧ್ಯಯನ ಮಾಡ್ರಿ, ನಮ್ದು ಎಲ್ಲ ರೀತಿಯಿಂದ ಅಧ್ಯಯನ ಮಾಡಿ ನೀವು ವಿರೋಧ ಮಾಡ್ರಿ, ನಾವು ಬೇಡ ಅನ್ನಂಗಿಲ್ಲ.
ಹ್ಮ್ ಈಗ ಅಧ್ಯಯನ ಮಾಡೋದಕ್ಕಿಂತ ಇಷ್ಟು ವರ್ಷಗಳ ಕಾಲ ನಿರಂತರವಾಗಿ ಹೇಳ್ತಾ ಇದ್ರು ಕಲ್ಯಾಣ ಕರ್ನಾಟಕ ಭಾಗ ಹಿಂದುಳಿದಿದೆ, ಹೈದರಾಬಾದ್ ಕರ್ನಾಟಕ ಹಿಂದುಳಿದಿದೆ.
ಹಾ ಸರ್.
ನಮ್ಮನ್ನ ನೀವು ಬೆಂಗಳೂರಿಗೆ ಹೋದಾಗ ನೋಡ್ತಿರ್ತಕ್ಕಂಥ ದೃಷ್ಟಿನೇ ಬೇರೆ ಇತ್ತು, ಹೌದಾ?
ಹ್ಮ್ ದೃಷ್ಟಿ ಬೇರೆ. ಹೌದು ಸರ್.
ನಾವು ಹಿಂದುಳಿದಿದೆ ಅಂತ ನೀವೇ ಮಾತಾಡ್ತಾ ಇದ್ರಿ.
ಹ್ಮ್
ಈಗ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಈ ಯೋಜನೆಯಿಂದ ಏನಾದ್ರೂ ಈ ಭಾಗ ಅಭಿವೃದ್ಧಿ ಆಗುತ್ತೆ ಅಂತ ಕೊಟ್ಟಿದ್ದಾರೆ, ಅದನ್ನು ಕೂಡ ನಿಮ್ಗೆ ಸಹಿಸೋಳಕ್ಕಾಗಿಲ್ಲ ಅಂದ್ರೆ ಎಂತ ಕರ್ಮ ಇದು ಅಂತ ನನ್ನ ಪ್ರಶ್ನೆ. ನೀವೇನಂತೀರಿ?
ಈಗ ಅದೇ ಅವ್ರ ಮನಸ್ಥಿತಿ ಸರ್, ಅದು ಮನಸ್ಥಿತಿ.
ಹಾ ಹಾ
ಈಗ ಪ್ರತಿಯೊಂದಕ್ಕೆ ಸರ್ ಇದೇ ತ್ರೀ ಸೆವೆಂಟಿ ಒನ್ ಎಲ್ಲ ಅಲ್ಲ ಅಲ್ಲ ಸರ್.
ಹ್ಮ್ ಹ್ಮ್
ಈಗ ಏಮ್ಸ್ ತಗೊಳ್ಳಿ, ರೈಲ್ವೆ ಡಿವಿಷನ್ ತಗೊಳ್ರಿ, ನಮ್ಮಲ್ಲಿ ಅತಿವೃಷ್ಟಿ ಆಗ್ತದೆ ಸರ್, ಪ್ರತಿ ವರ್ಷ ಅನಾವೃಷ್ಟಿ ಆಗ್ತದ.
ಹ್ಮ್ ಹ್ಮ್
ಅವ್ರು ದಕ್ಷಿಣ ಕನ್ನಡದವ್ರು ನಮ್ಗೆ ಯಾವುದೇ ರೀತಿ ಸಪೋರ್ಟ್ ಮಾಡಲ್ಲ ಸರ್.
ಹ್ಮ್
ಜೊತೆಗೆ ಕನ್ನಡ ಚಿತ್ರರಂಗದವರು ಈ ಸಾರಿ ಈ ಸಮಯದಲ್ಲಿ ಬೇಜಾರಿಂದ ಹೇಳ್ಬೇಕಾಗ್ತದೆ ಸರ್.
ಹ್ಮ್
ಉತ್ತರ ಕರ್ನಾಟಕ ಅಂದ್ರೆ ಹುಬ್ಬಳ್ಳಿ ಧಾರವಾಡ ಅಷ್ಟೇ, ಮತ್ತೆ ದಕ್ಷಿಣ ಕರ್ನಾಟಕ ಅಂದ್ರೆ ಆ ದಕ್ಷಿಣ ಕನ್ನಡದವರು.
ಹ್ಮ್ ಹೌದು.
ಅದು ಕಾವೇರಿ ಕೂಗು ಬತ್ತಂದ್ರೆ ರಾಜ್ಯ ವ್ಯಾಪ್ತಿ ಹೋರಾಟ ಮಾಡ್ತಾರೆ ಸರ್. ನಾವು ಬೇಡನಲ್ಲ ಸರ್. ಅದೇ ನಮ್ಮ ಸಮಸ್ಯೆಗಳು ಇವ್ರು ರಾಜ್ಯ ವ್ಯಾಪ್ತಿ ಹಾಕೊಳ್ಳಂಗಿಲ್ಲ, ಸೀಮಿತ ನಮ್ಮ ಡಿಸ್ಟಿಕ್ ಅಟ್ಟೆ ಸೀಮಿತ ಮಾಡ್ತಾರೆ ಸರ್. ಅದು ನಮಗೆ ಬೇಜಾರದ.
ಹಾ ಹ್ಮ್
ಈಗ ಪ್ರತಿಯೊಂದಕ್ಕೂ ನೀವು ಕಾಮಾಲೆ ಕಣ್ಣಿನ ದೃಷ್ಟಿಯಿಂದ ನೋಡಕ್ ಬಿಡ್ಬೇಕಾಗ್ತದೆ ಸರ್. ನಮ್ಮ ಅಭಿವೃದ್ಧಿಗೆ ತಾವು ಸಹಕರಿಸ್ಬೇಕು. ಅಖಂಡ ಕರ್ನಾಟಕ ಇರ್ಬೇಕಂದ್ರ ನಮಗೆ ತ್ರೀ ಸೆವೆಂಟಿನ ಕೊಟ್ರಿ, ಅದ್ರದ್ದು ಫಲ ನಾವು ಇನ್ನೂ ಉಂಡಿಲ್ಲ. ಉಣಾಟಗೆ ನಿಮ್ಗೆ ಅರಗಿಸ್ಕೊಳಕ್ ಆಗಲ್ಲ ಅಂತಂದ್ರ ಅದು ನಿಮ್ ಭಾವನೆ ತಪ್ಪಾಗ್ತದ. ಎಲ್ಲರೂ ಪ್ರಾದೇಶಿಕ ಅಸಮತೋಲನ ಹೋದ್ರೆ ಎಲ್ಲರೂ ಇದು ಆಗ್ತದ, ಅಭಿವೃದ್ಧಿ ಆಗ್ತದ. ಇಲ್ಲ ನೀವು ಒಬ್ರು ಅಭಿವೃದ್ಧಿ ಪ್ರದೇಶದವರು, ಒಬ್ರು ಅನಭಿವೃದ್ಧಿ ಪ್ರದೇಶದವರು ಅಂದ್ರ ಮುಂದಿನ ನಿರ್ಮಾಣದಾಗ ಅಖಂಡ ಕರ್ನಾಟಕ ಉಳಿಲಕ್ ಸಾಧ್ಯ ಇಲ್ಲ ಅಂತ ನಮ್ಮ ಅನಿಸಿಕೆ.
ಈಗ ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಈ ಯೋಜನೆಯಿಂದ ಈ ಭಾಗದ ಜನರ ಜೀವನ ಮಟ್ಟ ಸುಧಾರಿಸ್ಲಿಕ್ಕೆ ಸಾಧ್ಯ ಇದೆ ನನ್ನ ಅಭಿಪ್ರಾಯದಲ್ಲಿ.
ಹಾ ಸರ್,
ಆದ್ರೆ ಅದನ್ನ ಅವರು ಕೂಡ ಅರಗಿಸ್ಕೊಳ್ಳಬೇಕು. ಓಕೆ, ಈ ಹೋರಾಟ ಮಾಡ್ತಿರ್ತಕ್ಕಂಥವ್ರಿಗೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಇದರ ವಿರುದ್ಧ?
ಅರ್ಗಿಸ್ಕೊಳ್ಬೇಕು ಸರ್. ಸರ್, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಾಗ ನಾವು ಕಲಬುರಗಿಯವರು ಪ್ರತಿಯೊಂದು ಹೋರಾಟ ಮಾಡೇ ತಗೊಂಡಿವಿ ಸರ್. ನಮ್ಮಲ್ಲಿ ಏಮ್ಸ್ ಕೇಳಿದ್ರ ಮೈಸೂರು ಕರ್ನಾಟಕದವ್ರು ಕೊಡಲ್ಲ ಅಂತಾರೆ. ಅವು ಇನ್ನೂ ಹೋಲ್ಡ್ ಅದ ಸರ್, ಏಮ್ಸ್ ಕೊಟ್ಟಿಲ್ಲ. ರೈಲ್ವೆ ಡಿವಿಷನ್ ಕೇಳ್ತೀವಿ, ನಲ್ವತ್ತು ವರ್ಷ ಸರ್ ರೈಲ್ವೆ ಡಿವಿಷನ್ ಅದು ಇದು ಆಗ್ಯದ ಸರ್, ಜಾರಿಗೆ ಬಂದದ ರೈಲ್ವೆ ಡಿವಿಷನ್. ಭೂಮಿ ಕೊಟ್ರ ಎಲ್ಲ ಕೊಟ್ರ ಅದು ಆರಂಭ ಮಾಡ್ತಾ ಇಲ್ಲ ಸರ್. ಸ್ಥಾಪನೆ ಆಗ್ಯದ, ಘೋಷಣೆ ಆಗ್ಯದ, ಆರಂಭ ಮಾಡ್ತಾ ಇಲ್ಲ. ಅದಕ್ಕೆ ಯಾರು ಅವ್ರು ಸಪೋರ್ಟ್ ಮಾಡಲ್ಲ ಸರ್. ಈಗ ನಮ್ಮಲ್ಲಿ ಫೋರ್ ಲೇನ್ ಹೈವೇ ಇಲ್ಲ, ಸೆಕೆಂಡ್ ರಿಂಗ್ ರೋಡ್ ಪೆಂಡಿಂಗ್ ಅದ, ಇಂಥವಕ್ಕೆಲ್ಲ ಅವ್ರು ಯಾರು ಸಪೋರ್ಟ್ ಮಾಡಲ್ಲ ಸರ್. ನಮ್ಮ ಭಾಗದವ್ರೇ ದೊಡ್ಡ ದೊಡ್ಡ ಮಿನಿಸ್ಟರ್ ಇದ್ರು ಬಿ ಅದಕ್ಕೆ ಆಗ್ತಾ ಇಲ್ಲ ಸರ್ ಕೆಲಸ. ಈಗ ನಮ್ದು ಪ್ರತಿಯೊಂದು ನಮ್ಮ ಜಿಲ್ಲೆಗೆ ಏನದ ಅಂತಂದ್ರೆ ಏನ್ ನಾವು ಪಡೆದಿದ್ದೇವು, ಪ್ರತಿಯೊಂದು ಹೋರಾಟ ಮಾಡೇ ಪಡೆದಿದ್ದೇವು ನಾವು.
ಹ್ಮ್ ಹೌದು
ಹೋರಾಟ ಇಲ್ಲದೆ ನಾವು ಏನೋ ನಾನ್ ನೋಡಿದೆ ಸರ್, ತಾಯಿ ಮಗು ಹತ್ರನೇ ತಾಯಿ ಹಾಲು ಕುಡಿಸ್ತಾಳ ಅಂತ. ಆ ರೀತಿ ಹೆಂಗಾಗ್ಯದ ಅಂದ್ರೆ ನಾವು ಅಳತನ ನಮಗ ಅವ್ರು ಏನು ನೋಡಲಾಗ್ಯಾರ, ಹತ್ರ ನೋಡಲಾಗ್ಯಾರ, ನಳ್ಳಾರ್ದ ಏನೋ ಅಂತಾರ ಅವರು.
ಹೌದು
ಅದಕ್ಕೆ ನಾವೇನ್ ಹೇಳ್ತೀವಿ ಅಂತಂದ್ರ ನಾವು ಹೋರಾಟಗಾರರಾಗಿ ಈಗ ಆ, ನಮ್ಕಿಂತ ಸೀನಿಯರ್ ಹಿರಿಯ ಹೋರಾಟಗಾರರ ಅವ್ರ ಮಾರ್ಗದರ್ಶನದಾಗ ಪ್ರತಿಯೊಂದು ನಾವು ಕಲಬುರಗಿ ಏನ್ ಬೇಕು, ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಏನ್ ಬೇಕು ಎಲ್ಲ ವಿಚಾರ ಮಾಡಿ ನಾವು ಮುಂದಿನ ಹೆಜ್ಜೆ ಇಡ್ತೀವಿ. ಹೋರಾಟ ಮಾಡೇ ನಾವು ಪ್ರತಿಯೊಂದು ಪಡಿತಕ್ಕಂಥ ವ್ಯವಸ್ಥೆ ಇಲ್ಲಿ ನಮ್ಮ ಕರ ಕಲ್ಯಾಣ ಕರ್ನಾಟಕ ಭಾಗದ ಹೋರಾಟ ನಮ್ಮ ಜೀವನ ಆಗ್ಯದ. ಹೋರಾಟದ ಮೂಲಕ ನಾವು ಸಂವಿಧಾನಬದ್ಧ ಏನ್ ಹಾಕಿ ಕೊಟ್ಟದ ನಮ್ಮ ಭಾರತ ಸರ್ಕಾರ, ಹೋರಾಟದ ಮೂಲಕ ನಾವು ಪ್ರತಿಯೊಂದೆಲ್ಲ ಪಡ್ಕೋತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ವೀಕ್ಷಕರೇ, ನೋಡಿದ್ರಲ್ಲ, ಹೋರಾಟಗಾರ ಮುತ್ತಣ್ಣ ನಡಗೇರಿಯವರ ಮೂರ್ನೂರ ಎಪ್ಪತ್ತೊಂದು ಜೆ ಕೆಲಂನ ಕುರಿತು ಸಾಕಷ್ಟು ವಿಚಾರವನ್ನ ಕೂಲಂಕುಷವಾಗಿ ಮಾತನಾಡೋ ಪ್ರಯತ್ನವನ್ನ ಮಾಡಿದ್ರು. ಸುಮಾರು ಹತ್ತು ಹನ್ನೊಂದು ವರ್ಷದಿಂದ ನಿರಂತರವಾಗಿ ಆ ಒಂದು ಯೋಜನೆಯಲ್ಲಿರತಕ್ಕಂಥ ಸಾಕಷ್ಟು ಲೋಪದೋಷಗಳ ಮಧ್ಯೆ ಇರು ಇರತಕ್ಕಂಥ ಲೋಪದೋಷಗಳ ವಿರುದ್ಧ ಹೋರಾಟ ನಡೀತಾನೆ ಇದೆ. ಲೋಪದೋಷಗಳನ್ನ ಸರಿಪಡಿಸ್ಕೊಳ್ಳಿ, ಲೋಪದೋಷಗಳನ್ನ ಸರಿಪಡಿಸ್ಕೊಳ್ಳಿ ಅಂತ. ಇನ್ನು ಇನ್ನೇನು ಸುಧಾರಿಸ್ಕೊಳ್ಬೇಕು ಅನ್ನುವ ನಿಟ್ಟಿನಲ್ಲಿದ್ದೇವೆ. ಈ ಬೆಂಗಳೂರಿನ ಹಸಿರು ಆ ಪ್ರತಿಷ್ಠಾಪನೆಯವರು ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ಉಳಿದಿರ್ತಕ್ಕಂಥ ಜಿಲ್ಲೆಯವರಿಗೆ ಈ ಯೋಜನೆಯಿಂದ ಸಮಸ್ಯೆ ಆಗುತ್ತೆ ಅಂತ ಧ್ವನಿಯನ್ನ ಎತ್ತಾ ಇದ್ದಾರೆ. ಇದು ವಿಪರ್ಯಾಸನೇ ಸರಿ. ಸರ್, ನೀವೇ ಹೇಳ್ತಿದ್ರಲ್ಲ ಸರ್, ಹಲವು ವರ್ಷಗಳಿಂದ ನಾವು ಹಿಂದುಳಿದಿದ್ದೀವಿ ಹಿಂದುಳಿದಿದ್ದೀವಿ ಅಂತ ನಿಮ್ಮಿಂದನೇ ನಾವು ಹಂಚ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ಮತ್ತೆ ನಮ್ಮ ಅಭಿವೃದ್ಧಿ ನಿಮಗೆ ಸಹಿಸ್ಲಿಕ್ಕೆ ಆಗೋದಿಲ್ವಾ? ಈ ತ್ರೀ ಸೆವೆಂಟಿ ಒನ್ ಬರ್ಬೇಕು ಅಂತಂದ್ರೆ ನಮ್ಮ ಭಾಗದ ಹಲವು ಹೋರಾಟಗಾರರು ಜೀವನ ಪರ್ಯಂತರ ಹೋರಾಟ ಮಾಡಿದ್ದಾರೆ. ಅದು ಒಬ್ಬರಿಬ್ಬರಲ್ಲ, ಹೆಸರು ತಗೊಳ್ಬೇಕು ಅಂತಂದ್ರೆ ಸಾಕಷ್ಟು ಜನ ಹೋರಾಟ ಮಾಡಿದ್ದಾರೆ. ಆದ್ರೆ ಆ ಹೋರಾಟಗಾರರಿಗೆ ನೀವು ವ್ಯಾಲ್ಯೂ ಕೊಡ್ತಾ ಇಲ್ವಾ? ಅಥವಾ ಈ ಭಾಗದ ಕಲಬುರಗಿ, ಬೀದರ್, ರಾಯಚೂರು, ಬಳ್ಳಾರಿ, ಕೊಪ್ಪಳ, ಯಾದಗಿರಿ, ವಿಜಯನಗರದ ಜನರ ಜೀವನ ಮಟ್ಟ ಸುಧಾರಿಸಬೇಕು ಅಂತಂದ್ರೆ ಈ ಒಂದು ಯೋಜನೆ ಸಮರ್ಪಕವಾಗಿ ಮುಂದಿನ ದಿನಗಳಲ್ಲಿ ತಿದ್ದುಪಡಿಯೊಂದಿಗೆ ಮತ್ತೆ ಜಾರಿ ಆಗಬೇಕು ಅನ್ನೋದು ಸಾಕಷ್ಟು ಜನರ, ಈ ಭಾಗದ ಜನರ ಕೂಗಾಗಿದೆ. ಸೊ ಹೀಗಾಗಿ ಯಾರು ಹೋರಾಟ ಮಾಡ್ತಿದ್ದೀರಿ, ನಿಮ್ಮ ಮನಸ್ಸಿಗೆ ನೀವು ಈ ಪ್ರಶ್ನೆಯನ್ನ ಕೇಳ್ಕೊಂಡು ಈ ಭಾಗದ ಜನರ ಅಭಿವೃದ್ಧಿಗೆ ನೀವು ಕೂಡ ಏನಾದ್ರೂ ಕೊಡುಗೆ ನೀಡ್ತೀರಾ, ಅಥವಾ ಸಮಸ್ಯೆಯನ್ನ ಮತ್ತೆ ಕ್ರಿಯೇಟ್ ಮಾಡ್ತೀರಾ, ಅಥವಾ ಸಮಗ್ರ ಕರ್ನಾಟಕದ ಅಭಿವೃದ್ಧಿಗೆ, ಅಥವಾ ನಾವು ಕೂಡ ಕರ್ನಾಟಕದಲ್ಲಿ ಬರ್ತೀವಾ ಇಲ್ವಾ ಅನ್ನೋದು ನಿಮ್ಮ ಮನಸ್ಸಿಗೆ ನೀವು ಕೇಳ್ಕೋಬೇಕಾಗುತ್ತೆ. ಇದರಿಂದ ಏನು ಹೋರಾಟವನ್ನ ಮಾಡ್ತಾ ಇದ್ದೀರಿ, ಹೋರಾಟದಿಂದ ಹಿಂದೆ ಸರಿಬೇಕು, ನೀವು ಹಿಂದೆ ಸರಿಯಲೇಬೇಕು. ಯಾಕಂತ ಕೇಳಿದ್ರೆ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಅತಿ ಅವಶ್ಯಕವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿ ಆಗ್ತಾನೆ. ನಮಸ್ಕಾರ. ಸೌಂಡ್ ಚೆಕ್ ಮಾಡು.